ನೋಡ್ರಿ, ಈ ಥರ ಎಲ್ಲ ಫಿಲ್ಟ್ರ್ ವಾಟ್ರೆಲ್ಲ ಇಲ್ಲಿ ಮನೆ ಹತ್ರ ಎಲ್ಲ ಬಿದ್ದು ನೋಡ್ರಿ, ಮನೆ ಮೇಲೆ ಬಿದ್ದೆಲ್ಲ ಮನೆ ಎಲ್ಲ ನೋಡ್ರಿ ಎಲ್ಲಿವರೆಗೂ ಹೊಡ್ಕೊಂಬಂದೈತೆ. ಇಲ್ಲೆಲ್ಲ ಹೊಡ್ಕೊಂಬಂದು ನೋಡ್ರಿ, ಇಲ್ಲಿ ಆಗಿರೋ ಫಜೀತಿಗಳು ನೋಡ್ರಿ. ಇಲ್ಲಿ ಕರೆಂಟು ಗಿರಂಟು ಎಲ್ಲ ಮನೆಗಳೆಲ್ಲ ಗುಡಿಸಲೆಲ್ಲ ಕಿತ್ಕೊಂಡು ಹೋಗಿರೋದು ನೋಡ್ರಿ. ಈ ನಮ್ಮ ಅಧಿಕಾರಿಗಳು ಏನು ಮಾಡ್ತಾಯಿದಾರೆ? ನಮ್ಮ ಎಮ್ ಎಲ್ ಸಾಹೇಬ್ ಡಾಕ್ಟರ್ ಶ್ರೀನಿವಾಸ್ ಸರ್ ಅವ್ರು ಏನು ಮಾಡ್ತಾಯಿದಾರೆ ಇಲ್ಲಿ ನೋಡ್ರಿ. ಹಾಂ, ಹಿಂಗೆಲ್ಲ ಬಂದೆಲ್ಲ ಮ- ಎಲ್ಲ ಬಿದ್ದರೆ ಇಲ್ಲಿ ಸಾಹೇಬ್ರು ಇದಾರಲ್ಲ, ಅವ್ರು ಬಂದು ಸ್ವಲ್ಪ ಈ ಕಡೆ ಸ್ವಲ್ಪ ಬಂದು ನಮ್ಗೇನಾದರೂ ಒಂದು ಅನುಕೂಲ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡ್ರಿ, ಈ ಫಿಲ್ಟ್ರು ಇದ್ರ ನೀರು, ಈ ನೀರಿಂದ ಬಂದು ಅಲ್ಲಿ ಮನೆ ಮೇಲೆ ಬಿದ್ದೈತೆ. ಈ ಥರ ಆದರೆ ಹೆಂಗಂತ ನೋಡಿ. ಇಲ್ಲೊಂದು ಮೂರ್ನಾಲ್ಕು ಮನೆಗಳು ಈ ಥರ ಆಗಿರೋದು ನೋಡಿ. ಮನೆಗಳು ಟಾಪೆಲ್ಲ ಎಗಿರಿ ನೋಡಿ, ಈ ಥರ ಅನಾಹುತ ಆಗಿದೆ. ಎಮ್ ಎಲ್ ಸಾಹೇಬರು ಆದಷ್ಟು ಬೇಗ ಬರ್ಬೇಕು ಇದಕ್ಕೆ, ಆಯ್ತಾ? ಆದಷ್ಟು ಬೇಗ ಬಂದು ಇದಕ್ಕೇನಾದರೂ ಒಂದು ನಮಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಷ್ಟೇ ಇಲ್ಲ, ಆಯಿತಾ? ಏನೋ ಗೌರ್ಮೆಂಟ್ ಭೂಮಿ ಗಿರ್ಮೆಂಟ್ ಭೂಮಿ ಬಂದು ಏನಾದರೂ ಒಂದು ನೋಡಿರಿ, ಇಷ್ಟು ಬಂದೋಬಸ್ತ್ ಇರೋದು ಕಿತ್ಕೊಂಡು ಹೋಗೈತಂದರೆ ಇನ್ನು ನಮ್ಮಂಥ ಇಂಥ ಗುಡಿಸಲು ಇಂಥ ಗುಡಿಸಲು ಏನು ಮಾಡ್ತಾರೆ ಹೇಳ್ರಾ? ಅಧಿಕಾರಿಗಳು ಇದ್ದರು ಒಂದೇ, ಬಿಟ್ಟರು ಒಂದೇ. ಏನಾದರೂ ಒಂದು ನಮ್ಮ ಡಾಕ್ಟರು ಶ್ರೀನಿವಾಸ್ ಸರ್ ಅವ್ರಿಗೆ ಈ ಮಾಹಿತಿ ಒಂದು ಹಾಕ್ತೀವಿ ನೋಡ್ರಿ, ಆಯ್ತಾ?
ನಿನ್ನೆ Kudligi Taluk ಲ್ಲಿ ಮಳೆ ಬಂದು ಅಲೆಮಾರಿಗಳು ಎಲ್ಲ ಟೆಂಟ್ಗಳು ಆರೋಗಿದ್ದನ್ನು ಗ್ರೂಪಲ್ಲಿ ನೋಡಿದ್ವಿ. ಸಂಬಂಧಪಟ್ಟ ಅಲ್ಲಿ ಸ್ಥಳೀಕರನ್ನ ಫೋನ್ ಮಾಡಿದಾಗ ಅವರು ತಾಲೂಕು ಅಧಿಕಾರಿಗಳು ಇನ್ನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತು ಸಹ ತುಂಬ ಸೆಕೆ ಆಗ್ತಿದೆ. ಇವತ್ತೇನಾದರೂ ಇವತ್ತು ಮಳೆ ಬಂದು ಅಲ್ಲಿರುವಂಥ ಅಲೆಮಾರಿಗಳಿಗೆ ತಮ್ಮ ಚಂದಾಸರ ಸಮುದಾಯಕ್ಕೆ ಏನಾದರೂ ಹಾನಿ ಉಂಟಾಗಿ ಪ್ರಾಣಹಾನಿಗಳಾದರೆ ಅದಕ್ಕೆ ನೇರ ಅಲ್ಲಿನ ತಹಸೀಲ್ದಾರರು, ಅಲ್ಲಿನ ತಾಲೂಕು ನಿರ್ವಹಣಾಧಿಕಾರಿಗಳು, ಅಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂಥ ಪಿ ಡಿ ಒಗಳು ಕಾರಣರಾಗ್ತಾರೆ. ಇದನ್ನು ಹೇಳಕ್ಕೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಅಲೆಮಾರಿಗಳು ಭಾಳ ಎಪ್ಪತ್ತು ವರ್ಷಗಳಾದರೂ ಸಹ ಹಕ್ಕುಪತ್ರಗಳಿಲ್ಲದೆ ಟೆಂಟ್ಗಳು ವಾಸ ಮಾಡ್ತಾರೆ. ಸಂವಿಧಾನದಲ್ಲಿ ಎಷ್ಟೊಂದು ಅವಕಾಶಗಳಿದೆ. ಇವತ್ತು ಸರ್ಕಾರದಲ್ಲಿ ಎಷ್ಟೋ ನಮ್ಮದೊಂದು ಅಲೆಮಾರಿ ನಿಗಮ ಇದೆ. ಸರ್ಕಾರದಲ್ಲಿ ಬಜೆಟಲ್ಲಿ ದುಡ್ಡಾಗಿದೆ. ಇವತ್ತು ಅವರು ತಾ ಟೆಂಟಲ್ಲಿದ್ದಾರೆ. ಕೂಡಲೇ ತಾ ಸಂಬಂಧಪಟ್ಟ ತಹಸೀಲ್ದಾರಲ್ಲಿ ಒಂದು ತಾತ್ಕಾಲಿಕ ಟೆಂಟು, ಗಂಜಿ ಕೇಂದ್ರ ಮಾಡಬೇಕು. ಅವ್ರನ್ನ ಕೂಡಲೇ ಇವತ್ತು ಮಳೆ ಬಂದು ರಾತ್ರಿ ಹಾನಿ ಆಗದಂಗೆ ಇಲ್ದಂಗೆ ಕೂಡಲೇ ಅವ್ರನ್ನೊಂದು ಸುರಕ್ಷಿತವಾದ ಸ್ಥಳಕ್ಕೆ ತಾಲೂಕು ಅಲ್ಲಿ ಏನು ಕಚೇರಿಗಳಿದ್ದಾವೆ, ಅಂಬೇಡ್ಕರ್ ಭವನನೋ ಸ್ತ್ರೀ ಅವ್ರನ್ನ ಶೇ ಕಾಪಾಡಬೇಕು ಮತ್ತು ಕೂಡಲೇ ಅವ್ರಿಗೊಂದು ಹಕ್ಕುಪತ್ರ ಕೊಡೋ ವ್ಯವಸ್ಥೆ ಆಗಬೇಕು.